ಎರಡೂ ಕೊಲೆಗಳು ಸಹ ನಡೆದಿರ್ತಕ್ಕಂಥದ್ದು ಜಾತಿಯ ಕಾರಣಕ್ಕಾಗಿ. ಸರ್ಕಾರಿ ಅಧಿಕಾರಿ ಕಚೇರಿಗಳೇನಾಗಿದ್ದಾವ, ಅವು ಈ ಥರದ ಗೂಂಡಾಗಿರಿ ಮಾಡ್ತಕ್ಕಂಥ ಪ್ರವೃತ್ತಿ ಇರ್ತಕ್ಕಂಥ ಜನಗಳ ಅಡ್ಡೆಗಳಾಗಿದ್ದಾವ.
ಇನ್ನೆಷ್ಟು ದಿನ ಈ ದಲಿತರು ಜೀವ ಭಯದಿಂದ ಬದುಕಬೇಕಾದ್ರೆ? ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳಾದರೂ ಅಸ್ಪೃಶ್ಯತೆ ಜೀವಂತವಾಗಿದೆ. ದಲಿತರಿಗೆ ಅವಾಗ ರಕ್ಷಣೆ ಇದೆ.
ಭಾರತ ದೇಶ ಎಕ್ಕಡೆ ಸಾಗ್ತಿದೆ ಅನ್ನೋಂಥದ್ದು ಕೂಡ ನಾವು ನೋಡಬೇಕಾಗಿದೆ.
ಆ ದೌರ್ಜನ್ಯಗಳು ತಡಿಬೇಕು ನಾವು. ಅದು ಹೇಳಿದ ನಂತರ ನಾಲ್ಕಾಗಿದೆ ದೌರ್ಜನ್ಯಗಳು. ಈ ಪಾಳೆಗಾರಿಕೆ ವಿರುದ್ಧನೇ ನಮ್ಮ ಸವಾಲು, ನಿಲ್ಲೋದಿಲ್ಲ ನಮ್ಮ ಹೋರಾಟ.
ದಣಿಸಬೇಕಿದೆ ನಿಜ ಚರಿತ್ರೆಯ ಬಿಚ್ಚಿಡಬೇಕಿದೆ ಒಡಲ ನಾವಕ ದಣಿಸಬೇಕಿದೆ ನಿಜ ಚರಿತ್ರೆಯ ಬಿಚ್ಚಿಡಬೇಕಿದೆ.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ವಿಠಲಾಪುರ ಗ್ರಾಮದಲ್ಲಿ ಅಂತರ್ಜಾತಿ ಮದುವೆಯಾಗಿದ್ದ ಮಾದಿಗ ಸಮುದಾಯದ ಯುವತಿಯ ಕೊಲೆ ಪ್ರಕರಣವನ್ನು ಖಂಡಿಸಿ ಕರ್ನಾಟಕ ಜನಶಕ್ತಿ ನೇತೃತ್ವದಲ್ಲಿ ವಿಠಲಾಪುರ ಚಲೋ ಕಾಲ್ನಡಿಗೆ ಜಾಥಾ ಜರುಗಿತು.
ಹೆಜ್ಜೆಗಳೆಲ್ಲ ಗಂಗಾವತಿ
ವಿಠಲಾಪುರ ಗ್ರಾಮದಿಂದ ಆರಂಭಗೊಂಡ ಜಾಥಾ ಗಡ್ಡಿ, ದಾಸನಾಳ, ಬಸಾಪಟ್ಟಣ ಮೂಲಕ ಗಂಗಾವತಿ ನಗರದ ಡಿವೈಎಸ್ಪಿ ಕಚೇರಿ ತಲುಪಿತು. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಹೋರಾಟಗಾರರು ಮಾಡಿದ ಮನವಿ ಪತ್ರವನ್ನು ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಅವರಿಗೆ ಸಲ್ಲಿಸಲಾಯಿತು.
ಸಾಮಾಜಿಕ ನ್ಯಾಯಕ್ಕಾಗಿ, ಸಮಾನತೆಗಾಗಿ, ಅಸ್ಪೃಶ್ಯತೆ ನಿರ್ಮೂಲನೆ ಮಾಡೋದಕ್ಕೆ ಈ ಹೋರಾಟ ನಡೀತಾ ಇದೆ. ಈ ಹೋರಾಟದ ಬೇಡಿಕೆ ಜಿಲ್ಲೆಯಲ್ಲಿ ಆಗಿರುವಂಥ ಕೊಲೆ, ಮರ್ಯಾದೆಗಳು, ದೌರ್ಜನ್ಯಗಳು, ಗೂಂಡಾಗಿರಿಗಳು, ಪಾಳೆಗಾರಿಕೆ ಇವು ನಿಲ್ಲಬೇಕು ಅನ್ನೋದು ಹೋರಾಟ ಇದೆ.
ಈ ಕೊಪ್ಪಳ ಜಿಲ್ಲೆನಲ್ಲಿ, ಹೈದರಾಬಾದ್ ಕರ್ನಾಟಕಕ್ಕೆ ಸೇರಿರ್ತಕ್ಕಂಥ ಕೊಪ್ಪಳ ಜಿಲ್ಲೆಯಲ್ಲಿ ಬೇರೆ ಜಿಲ್ಲೆಗಳಿಗೆ ಕಂಪೇರ್ ಮಾಡಿದರೆ ಇಲ್ಲಿ ದೌರ್ಜನ್ಯಗಳು, ಅತ್ಯಾಚಾರಗಳು, ಕೊಲೆಗಳ ಸಂಖ್ಯೆ ಜಾಸ್ತಿ ಇದೆ ಅಂತ ನನಗೆ ಅನಿಸ್ತದ. ಈ ಕೊಲೆಗಳಿಗೆ ಖಂಡಿಸಿ, ಅತ್ಯಾಚಾರವನ್ನು ಖಂಡಿಸಿ ನಡೀತಕ್ಕಂಥ ಈ ಹೋರಾಟ ಇದೆಲ್ಲ ಒಂದು ಸಮಾನತೆಯನ್ನು ಸಾಧಿಸ್ತಕ್ಕಂಥ, ಸೌಹಾರ್ದತೆಯನ್ನು ಬಿತ್ತುವಂಥ ಮತ್ತು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ, ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ಜನಗಳಿಗೆ ಆತ್ಮಸ್ಥೈರ್ಯವನ್ನು ತುಂಬುವಂಥ, ನಿಮ್ಮ ಜೊತೆ ನಾವಿದ್ದೀವಿ ಅನ್ನುವಂಥ ಒಂದು ವಿಶ್ವಾಸವನ್ನು ಮೂಡಿಸ್ತಕ್ಕಂಥ ಹೋರಾಟ ಇದಾಗಿದೆ ಅನ್ನೋಂಥದ್ದು ನನ್ನ ಅಭಿಪ್ರಾಯ.
ನಮ್ಮದು ಕೀಳು ಜಾತಿ ಅಂತ ಹೇಳ್ಬಿಟ್ಟು ನಮ್ಮ ತಂಗಿರಿ ಅವರು ಕೀಳು ಜಾತಿ ಅಂತ ಹೇಳ್ಬಿಟ್ಟು ಹೊರಗಡೆ ಇಟ್ಟು ಅನ್ನ ಎಲ್ಲ ಹೊರಗಡೆ ಹಾಕಿ ಕೊಲೆ ಮಾಡಿದ್ದಾರೆ, ವಿಷ ಉಣಿಸಿದ್ದಾರೆ, ಬಲವಂತವಾಗಿ ವಿಷ ಉಣಿಸಿ ಹತ್ಯೆ ಮಾಡಿದ್ದಾರೆ. ಇದು ಎಲ್ಲ ಚಿತ್ರಹಿಂಸೆನೂ ಕೊಟ್ಟಿದ್ದಾರೆ ಅವರು ನಮ್ಮ ಜನ ಅಂತ ಹೇಳ್ಬಿಟ್ಟು. ಕೀಳು ಜನ ಇವರು ಒಳಗೆ ಕರ್ಕೋಬಾರ್ದು ಅಂತ ಹೇಳಿ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದಾರೆ ಅವರು.
ಕೊಪ್ಪಳ ಜಿಲ್ಲೆಯಲ್ಲಿ ಈ ರೀತಿಯ ಒಂದು ಅಭಿಯಾನವನ್ನು ನಡೆಸ್ತಾ ನಾವು ಈ ಸಮಾಜದಲ್ಲಿ ಏನು ದೌರ್ಜನ್ಯ ನಡೀತದೆ ಆ ನಿಲ್ಲಬೇಕು ಅಂತಂದ್ರೆ ಒಂದು ಅಭಿಯಾನ ನಡೀಬೇಕಾಗಿದೆ. ಇಲ್ಲಿನ ಎಲ್ಲ ಸಮುದಾಯ ಜನರುಗಳಿಗೆ ನ್ಯಾಯ ಸಿಗಬೇಕಾಗಿದೆ. ಇಲ್ಲಿನ ಸಮುದಾಯಗಳಿಗೆ, ಅಸ್ಪೃಶ್ಯ ಸಮುದಾಯಗಳಿಗೆ ಕನಿಷ್ಠ ಸ್ವಾತಂತ್ರ್ಯ ಏನಿದೆಯೋ, ಸಂವಿಧಾನದ ಆಶಯ ಏನಿದೆಯೋ ಈಡೇರಬೇಕಾಗಿದೆ. ಆ ಕಾರಣಕ್ಕೋಸ್ಕರ ಇವತ್ತು ಕಾಲ್ನಡಿಗೆ ಜಾಥಾ ಒಂದು ಆರಂಭ ಆಗಿದೆ. ಇವತ್ತು ಮರಿಯಮ್ಮನವರ ಏನು ಅವ್ರ ಮೇಲೆ ನಡೆದ ದೌರ್ಜನ್ಯ ಇದೆಯೋ, ಆ ಹತ್ಯೆ ನಡೀದೆಯೋ, ಇದು ಬಹಳ ಪ್ರೀ ಪ್ಲಾನ್ ಮಾಡಿರುವಂತ ಒಂದು ಇದು ಜಾತಿಯ ಮನಸ್ಸುಗಳ ಕೆಲಸ ಮಾಡ್ತವೆ. ಇದು ಮುಂದೆ ನಡಿಬಾರ್ದು.
ಇನ್ನೆಷ್ಟು ದಿನ ಈ ದಲಿತರು ಜೀವ ಭಯದಿಂದ ಬದುಕಬೇಕಾದ್ರೆ? ಸ್ವತಂತ್ರ ಒಂದು ಎಪ್ಪತ್ತೆಂಟು ವರ್ಷಗಳಾದರೂ ಅಸ್ಪೃಶ್ಯತೆ ಜೀವಂತವಾಗಿದೆ. ದಲಿತರಿಗೆ ಅವಾಗ ರಕ್ಷಣೆ ಇದೆ, ದಲಿತರಿಗೆ ಅವಾಗ ಸ್ವಾತಂತ್ರ್ಯ. ಇನ್ನೂ ಹೋಟೆಲ್ ಹೋಟೆಲ್ಗಳಲ್ಲಿ, ದೇವಸ್ಥಾನಗಳಲ್ಲಿ, ಅಂಗಡಿಗಳಲ್ಲಿ ದ ಬಿಡ್ತಾ ಇಲ್ಲ. ಇವತ್ತು ಅಂಬೇಡ್ಕರ್ ಬೋರ್ಡ್ ಹಾಕ್ತಾನೆ ಅಂತ ಹೋದ್ರೆ ಇವತ್ತು ದೌರ್ಜನ್ಯ ಮಾಡ್ತಾರೆ. ಇವತ್ತು ಊರಲ್ಲಿ ಬೀಡಿ ಸೇದನಂತ ಕಾರಣಕ್ಕೆ ಒಂದು ದಲಿತ ಹುಡುಗನ ಹೀನಾಯವಾಗಿ ಬ ಬಟ್ಟೆ ಬಿಚ್ಚಿಸಿ ಬಿಡ್ತಾರೆ. ನೀವು ಯಾವ ಕಾಲಘಟ್ಟದಲ್ಲಿದೆ? ಬೋಸ್ನಳ್ಳಿ ಗ್ರಾಮದಲ್ಲಿ ಮೊನ್ನೆ ಸಂಗನಹಳ್ಳಿ ಕಟಿಂಗ್ ವಿಷಯಕ್ಕೆ ಸಂಬಂಧಿಸಿದಂತೆ ಏನು ಇವತ್ತು ನೀವು ಕೆಳ ಜಾತಿಯವನು ನೀನು ಮಾಡಿದ್ರೆ ಗಿರಾಕಿ ಬರಲ್ಲ ಅನ್ನೋ ಕಾರಣಕ್ಕೆ ಅವನು ಕಾದು ಕಾದು ತಾಳ್ಮೆಯಿಂದ ಕಾದಿದ್ದಾನೆ. ಆದರೂ ಮಾತಿಗೆ ಮಾತು ಬೆಳೆದ ಅವನಿಗೆ ಏನು ಕಟಿಂಗ್ ಮಾಡುವವನು ಕತ್ತರಿಯಿಂದ ಒಕ್ಕಲಗುಟ್ಟಿಗೆ ಸಾಯಿಸಿದ್ದಾನೆ. ಇನ್ನೆಷ್ಟು ದಿನ ಜೀವಭೇದಗಳು? ಇದೇ ರೀತಿಯಾಗಿ ಬರ್ಗೂರಿನಲ್ಲಿ ಕಳೆದ ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದಾನಪ್ಪ ಮೇಲ್ಜಾತಿ ಹುಡುಗಿನ ಪ್ರೀತಿ ಮಾಡ್ಯಾನಂತ ಕಾರಣಕ್ಕೆ ಆ ಅವನ ಫೋನ್ ಮಾಡಿ ಮನೆ ಕರೆಸಿ ರಾತ್ರೋರಾತ್ರಿ ಹೀನಾಯವಾಗಿ ಹಿಂಸಾತ್ಮಕವಾಗಿ ಕೊಲೆ ಸಾಯಿಸಿದ್ರು. ಇನ್ನೆಷ್ಟು ಪ್ರಕರಣಗಳು, ಇನ್ನೆಷ್ಟು ಮೇ ಇನ್ನೆಷ್ಟು ದಿನ ದಲಿತರ ಮೇಲೆ ದೌರ್ಜನ್ಯಗಳು ನಡೀತವೆ? ಈ ಭೂಮಿ ಮೇಲೆ ಬದುಕುವ ಎಲ್ಲರಿಗೂ ಹಕ್ಕು ಇದೆ, ಎಲ್ಲರಿಗೂ ಸ್ವತಂತ್ರವಾಗಿದೆ. ಆದರೆ ದಲಿತರಿಗೆ, ಮಹಿಳೆಯರಿಗೆ ಈ ಈ ಸಮಾಜದಲ್ಲಿ ರಕ್ಷಣೆ ಇಲ್ಲ. ಹಾಗಾಗಿ ದಲಿತ ದಮನಿತ ಹಾಗೂ ಸಾಮಾಜಿಕ ಸಮಾನತೆಗೆ ಅಸ್ಪೃಶ್ಯತೆ ನಿರ್ಮೂಲನೆ ಇವತ್ತೇನು ಹೋರಾಟ ಹಾಕೊಂಡಿದ್ದೀವಿ, ಈ ಹೋರಾಟ ಇಲ್ಲಿಗೆ ಕೊನೆಗೊಳ್ಳಲ್ಲ. ಈ ದಲಿತ ದೌರ್ಜನ್ಯಗಳು ಏನು ನಡೀತಿದಾವೆ ಇದು ನಿಲ್ಲಬೇಕು. ಈ ದಲಿತ ದೌರ್ಜನ್ಯಗಳನ್ನು ನಡಿ ತಡೆಯುವಲ್ಲಿ ಜಿಲ್ಲಾಡಳಿತ ಮತ್ತು ಸರ್ಕಾರ ವಿಫಲವಾಗಿದ್ದಾವೆ. ಈ ಕೂಡಲೇ ಆರೋಪಿಗಳನ್ನು ಬಂಧಿಸಲೇಬೇಕು. ಈ ಕೂಡಲೇ ಆರೋಪಿಗಳನ್ನು ಬಂಧಿಸಲೇಬೇಕು.
ಎಪ್ಪತ್ತರ ದಶಕದಲ್ಲಿ ಇಂಥ ಕೃತ್ಯಗಳು ಮಾಡೋರು, ಇಂಥ ಪುಡಾರ್ತನ ಮಾಡೋರಿಗೆ ಯಾಕೆ ನೀವು ಪುಡಾರ್ ರಾಜಕಾರಣದ ಜೊತೆಗೆ ನೀವು ಯಾಕೆ ಕೈ ಜೋಡಿಸಿ ಮಾಡ್ತೀರಾ? ಪಾಳೆಗಾರಿಕೆ ವ್ಯಾಪ್ತಿಯಲ್ಲಿ ಕನಕಗಿರಿ ಪೊಲೀಸ್ ಸ್ಟೇಷನ್ ಯಾಕೈತೆ? ಅದು ಪೊಲೀಸ್ ಇಲಾಖೆ ವ್ಯಾಪ್ತಿಯಲ್ಲಿ ಬರಬೇಕು. ಪಾಳೆಗಾರ ವ್ಯಾಪ್ತಿಯಲ್ಲಿ ಐತೆ ಅದು ಪೊಲೀಸ್ ಸ್ಟೇಷನ್ ಕನಕಗಿರಿ. ಪುಡಾರಿ ರಾಜಕಾರಣಿಗಳ ಅಲ್ಲಿ ಅಲ್ಲಿ ಒತ್ತಡ ಆಗ್ತದಾರ. ಮುಂದಿನ ನಿರ್ಧಾರ ಹಂತ ಹಂತ ಹೋರಾಟ ರೂಪಿಸ್ತೀವಿ. ಇವತ್ತು ಪಾದಯಾತ್ರೆ ಮಾಡಿವಲ್ಲ, ಈ ಪಾದಯಾತ್ರೆ ಮೂಲಕ ಇನ್ನೊಂದು ಕೊಪ್ಪಳ ಜಿಲ್ಲೆಗೆ ಧೂಳೆಬ್ಬಿಸ್ತೀವಿ, ಬಿಡೋದಿಲ್ಲ. ಕೊಪ್ಪಳ ಜಿಲ್ಲೆಯಲ್ಲೇ ಕೇಂದ್ರ ಸ್ಥಾನದಲ್ಲೇ ಗಟ್ಟಿಯಾದ ಹೋರಾಟ ಮಾಡ್ತೀವಿ. ನ್ಯಾಯ ಸಿಗುವವರೆಗೆ ಅಲ್ಲೇ ಕುಂತ್ಕೊಂಡ್ಬಿಡ್ತೀವಿ ಸಿಟಿಯಾಗ. ನೀನ್ ಎಷ್ಟು ಜನ ಜೈಲಿಗೆ ಹಾಕ್ತಿ ಹಾಕು, ನೀವೆಷ್ಟು ಜನಕ್ಕೆ ನಮ್ಮನ್ನ ಗುಂಡಾಕಿ ಫೈರಿಂಗ್ ಮಾಡ್ತೀವಿ ಮಾಡು, ಎಲ್ಲದಕ್ಕೂ ರೆಡಿ ಇದೀವಿ. ನಿಮ್ಮ ಗುಂಡಿಗೆ ನನ್ನ ಗುಂಡಿಗೆ ನಮ್ಮ ಗುಂಡುಗಳು ಎಲ್ಲ ರೆಡಿ ಇದೆ. ನಮ್ಮ ಜನರ ಹೃದಯ ಬಿಡೋದಿಲ್ಲ, ನ್ಯಾಯ ಸಿಗಬೇಕು.
ಇವತ್ತು ನಿರಂತರವಾಗಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಏನು ದೌರ್ಜನ್ಯ ನಡೀತಿದ್ದಾವೋ ಇದಕ್ಕೆ ನೇರವಾಗಿ ಇಲ್ಲಿ ಕೊಪ್ಪಳದಲ್ಲಿ ಇರ್ತಕ್ಕಂಥ ಎಸ್ ಪಿ ಅವರೇ ನೇರವಾಗಿ ಹೊಣೆ ಹೊರಬೇಕಾಗುತ್ತೆ. ಯಾಕಂದ್ರೆ ಕಾನೂನು ಚೌಕಟ್ಟು ಕಾನೂನು ಅವ್ರಿಗೆ ಮೂಡಿಸ್ತಕ್ಕಂಥ ವ್ಯಕ್ತಿಗಳು ಅವರು, ಎಸ್ ಪಿ ಸಾಬ್ರು. ಪೊಲೀಸ್ ಇಲಾಖೆ ಮೇಲೆ ಗೌರವ ಇದೆ, ಆದರೂ ಕೂಡ ಗೌರವ ಕಳ್ಕೊತಾ ಇದ್ದೀರಿ ನೀವು, ಸರಿಯಲ್ಲ. ಈ ಒಂದು ನಾವು ನಿಮ್ಗೆ ನೀವು ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಾನು. ಯಾಕಂದ್ರೆ ನೀವೇನಾದ್ರ ಮುಂದೆ ಪ್ರತಿ ತಿಂಗಳ ಭಾನುವಾರ, ಮೂರನೇ ಭಾನುವಾರ ಇಲ್ಲ ನಾಲ್ಕನೇ ಭಾನುವಾರ ಒಂದು ಮೀಟಿಂಗ್ ಮಾಡಿ ಅಲ್ಲಿ ಕಾನೂನು ಅರಿವು ಮೂಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಅದನ್ನೇನು ಮಾಡದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ಪೊಲೀಸ್ ಇಲಾಖೆ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮತ್ತು ಈ ಸರ್ಕಾರ ಕೂಡ ಎಚ್ಚೆತ್ಕೊಳ್ಬೇಕು. ಎಷ್ಟು ದೌರ್ಜನ್ಯಗಳಾದರೂ ಈ ನಮ್ಮ ಕೊಪ್ಪಳ ಜಿಲ್ಲೆಯನ್ನು ದೌರ್ಜನ್ಯ ಪೀಡಿತ ಜಿಲ್ಲೆ ಎಂದು ಅವರು ಘೋಷಣೆ ಮಾಡಬೇಕು. ಯಾಕಂದರೆ ಇಲ್ಲಿ ನಮ್ಗೆ ಸರಿಯಾದ ಸ್ಮಶಾನ ಭೂಮಿ ಇಲ್ಲ, ನಮಗೆ ಮನೆ ಇಲ್ಲ, ಹೊಲ ಇಲ್ಲ.
ಆ ಆಟ ಕಟ್ಟ ನಾವು ಅವರು ಇನ್ನೊಬ್ಬರಲ್ಲಾಗ ದುಡ್ಕೊಂತಿಂಥ ವ್ಯಕ್ತಿಗಳು ನಾವು. ಹಿಂಗಾಗಿ ನಮ್ಮ ಏನು ದಲಿತ ಸಮುದಾಯದವರಿಗೆ ಸಮುದಾಯದವರಿಗೆ ಏನೇನು ಸೇರ್ಬೇಕಾಗುತ್ತೋ ಅವು ಸೇರಬೇಕು. ಇಲ್ಲಿ ಈ ಏನರ ನೀವು ಎಚ್ಚೆತ್ಕೊಳ್ಳದ ಹೋಗಿತ್ತೆ ಆದರೆ ಮತ್ತು ಮುಂದಿನ ದಿನಮಾನಗಳಿಗೆ ಉಗ್ರವಾಗಿ ಇಡೀ ನಮ್ಮ ಕೊಪ್ಪಳ ಜಿಲ್ಲೆ ಬಂದ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಕೊಪ್ಪಳ ಜಿಲ್ಲೆಯಾದ್ಯಂತ ದಲಿತರ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಇನ್ನಿತರವಾದಂಥ ದೌರ್ಜನ್ಯಗಳು ನಡೀತಾ ಇರೋದ್ರಿಂದ ಇವತ್ತು ವಿವಿಧ ಸಂಘಟನೆಗಳು ಎಲ್ಲ ಸೇರಿ ನಾವು ಇವತ್ತು ಈ ನಿನ್ನೆಯಿಂದನೇ ಏನು ಯಲಬುರ್ಗದಲ್ಲಿ ಇರುವಂಥ ಸಂಕಲ್ ಆಗಿ ಸಂಗನಾಳ ಆಗಿರ್ಬೋದು ಮತ್ತು ವಿಟ್ಲ ಗಂಗಾವತಿ ತಾಲೂಕಿನಲ್ಲಿರುವಂಥ ವಿಟ್ಲಾಪುರ ಆಗಿರ್ಬೋದು, ಇವತ್ತು ಎರಡನೇ ಅಲ್ಲ, ಸುಮಾರು ಈಗ ಮೂರ್ನಾಲ್ಕು ವರ್ಷದಲ್ಲಿ ಲಾಸ್ಟ್ ಟೈಮ್ ಒಂದು ಬರಗೂರಲ್ಲಿ ಕೂಡ ಇದೇ ರೀತಿಯಾಗಿ ಕೊಲೆ ಆಗಿತ್ತು. ಅವಾಗ ಕೂಡ ನಾವು ಪ್ರತಿ ಹಳ್ಳಿಯಲ್ಲಿ ಕೂಡ ಎಲ್ಲೆಲ್ಲಿ ದೌರ್ಜನ್ಯಗಳಾಗಿದ್ದಾವೆ ಇವೆಲ್ಲವನ್ನ ಖಂಡಿಸ್ತಾ ಒಂದು ಸಂಘಟನೆಗಳ ಮುಖಾಂತರ ನಾವು ಕರೆ ಕೊಟ್ಟು ಒಂದು ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ವಿ. ಈಗ ಪ್ರತಿಯೊಬ್ಬ ಜಿಲ್ಲಾಧಿಕಾರಿಗಳು ಚೇಂಜ್ ಆದಂಗೆಲ್ಲ ಈ ರೀತಿಯಾಗಿ ದಲಿತರ ಮೇಲೆ ಕೊಲೆ ಮತ್ತು ಅತ್ಯಾಚಾರ ಮತ್ತು ದೌರ್ಜನ್ಯಗಳು ನಡೀತಾ ಇರೋದ್ರಿಂದ ಇವತ್ತು ದಲಿತರೆಲ್ಲ ನಾವು ಸೇರಿ ಇವತ್ತು ನಾವು ಎಲ್ಲಿ ಬದುಕಬೇಕು ಅನ್ನೋ ಅಂತ ಒಂದು ವಿಚಾರ ಕೂಡ ನಮ್ಮ ಇದಕ್ಕಾಗ್ತಾ ಇದೆ, ನೋವಾಗ್ತಾ ಇದೆ. ಯಾಕಂದ್ರೆ ನಾವು ಮನುಷ್ಯರಲ್ವಾ, ಆ ಜಾತಿಯರ ಜೊತೆಗೆ ಅವರ ರಕ್ತ ಮತ್ತು ನಮ್ಮ ರಕ್ತ ಒಂದೇ ಅಲ್ವಾ? ನಾವು ಹಾಕೊಂಡಿರುವಂಥ ಬಟ್ಟೆಗಳು ಕೂಡ ಅವ್ರ ಥರನೇ ಇದಾವೇ ಇಲ್ವಾ? ಅಥವಾ ಅವರು ಕೂಲಿ ದುಡಿತಿದ್ರೆ ನಾವು ಕೂಲಿ ದುಡಿತಿದ್ವಿ, ಅವರು ರಾಜಕೀಯ ಮಾಡ್ತಿದ್ರೆ ನಾವು ರಾಜಕೀಯ ಮಾಡ್ತಾ ಇದೀವಿ. ಮನುಷ್ಯ ಅಂದಮೇಲೆ ಮನುಷ್ಯ ಜಾತಿಯಾಗಿ ಇರ್ಬೇಕು ಹೊರತು ಜಾತಿಯಲ್ಲಿ ಆ ಜಾತಿ ಈ ಜಾತಿ ಅಂತೇಳಿ ಸೃಷ್ಟಿ ಮಾಡಿ ಇವತ್ತು ದಲಿತರ ಮೇಲೇನೆ ಸಾಕಷ್ಟು ದೌರ್ಜನ್ಯಗಳು, ಹಲ್ಲೆ ಮತ್ತು ಇವತ್ತು ಕೊಲೆ ಮಾಡುವಂಥ ಪರಿಸ್ಥಿತಿಯಲ್ಲಿ ಕೂಡ ಇವತ್ತು ನಾವು ನೋವನ್ನು ಅನುಭವಿಸ್ತಾ ಇದೀವಿ. ಅಂದ್ರೆ ಭಾರತ ದೇಶ ಎಕ್ಕಡೆ ಸಾಗ್ತಿದೆ ಅನ್ನೋಂಥದ್ದು ಕೂಡ ನಾವು ನೋಡ್ಬೇಕಾಗಿದೆ. ಅದೇ ನಮಗೆ ವಿಚಾರ ಆಗ್ತಾ ಇದೆ. ಇವತ್ತು ಜಿಲ್ಲಾಡಳಿತ ಬಹಳಷ್ಟು ವೈಫಲ್ಯ ಕೂಡ ಆಗಿದೆ ಅನ್ನೋಂಥ ಮಾತು ಕೂಡ ನಾವು ಹೇಳ್ಬೇಕಾಗ್ತಿದೆ. ಇವತ್ತು
ಆಡಳಿತ ಕೊಪ್ಪಳ ಜಿಲ್ಲೆಯಲ್ಲಿ ನಿಷ್ಕ್ರಿಯಗೊಂಡಿದೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿ ಆಗ್ತವೆ. ಯಾಕೆಂದ್ರೆ ಒಂದು ತಾಲೂಕಿನಲ್ಲಿ ಒಬ್ಬ ನಿಷ್ಠಾವಂತ ತಹಸೀಲ್ದಾರ್, ನಿಷ್ಠಾವಂತ ಡಿವೈಎಸ್ಪಿ ಅಥವಾ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ರೆ ಅಲ್ಲಿ ಈ ತರದ ಘಟನೆಗಳಾಗ್ಲಿಕ್ಕೆ ಸಾಧ್ಯತೆನಿಲ್ಲ. ಈ ಸರ್ಕಾರಿ ಅಧಿಕಾರಿ ಕಚೇರಿಗಳೇನಾಗಿದ್ದಾವ ಅವು ಈ ತರದ ಗೂಂಡಾಗಿರಿ ಮಾಡ್ತಕ್ಕಂಥ ಪ್ರವೃತ್ತಿ ಇರ್ತಕ್ಕಂಥ ಜನಗಳ ಅಡ್ಡೆಗಳಾಗಿದ್ದಾವ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ.
ಆಲ್ವರ್ತಿಯಲ್ಲಿ ಆಗಿರುವಂಥ ದೌರ್ಜನ್ಯ, ಅಸ್ಪೃಶ್ಯತೆ ನಡೆದಂಥ ಸಂದರ್ಭದಲ್ಲಿ ಕೂಡ ನಾನು ಮನವಿ ಮಾಡಿದ್ದೆ. ಆದರೆ ಡಿ ಸಿ ಅವರು ಮತ್ತು ತಂಗಡಿಯವರು ಮಿನಿಸ್ಟ್ರು ಮತ್ತು ಎಸ್ ಪಿ ಅವರು ಮತ್ತು ಡಿ ಡಿ ಅವರು ಅವ್ರ ಸಮ್ಮುಖದಲ್ಲಿ ಹೇಳಿದ್ದೀನಿ, ಜಿಲ್ಲೆಯಲ್ಲಿ ಸಭೆ ಕರೀರಿ, ಫಸ್ಟು ಜಿಲ್ಲೆಯಲ್ಲಿ ಸಭೆ ಕರೀರಿ, ಆ ದೌರ್ಜನ್ಯಗಳು ತಡಿಬೇಕು ನಾವು. ಅದು ಹೇಳಿದ ನಂತರ ನಾಲ್ಕಾಗಿದೆ ದೌರ್ಜನ್ಯಗಳು, ಸತ್ತಿದ್ದಾವೆ ಎರಡು ಹೆಣಗಳು, ಬಿದ್ದಿದೆ ಹುಲಿಗುಡ್ಡದಲ್ಲಿ ಗಲಭೆಗಳು, ಮನೆ ಸುಡೋಕೆ ಹೋಗಿದ್ದಾರೆ ಪಾಳೆಗಾರಿಕೆ ದೌರ್ಜನ್ಯ ಮಾಡುವಂಥ ಗುಂಪುಗಳು. ಈ ಪಾಳೆಗಾರಿಕೆ ವಿರುದ್ಧನೇ ನಮ್ಮ ಸವಾಲು, ನಿಲ್ಲೋದಿಲ್ಲ ನಮ್ಮ ಹೋರಾಟ. ಜಾತಿ ಅನ್ನೋದು ಯಾವುದೇ ಸಂದರ್ಭದಲ್ಲಿ ಪ್ರೀತಿ ಹುಟ್ಟಲ್ಲ, ಆ ಬೆವರು ಹೇಳಿ ಪ್ರೀತಿ ಹುಟ್ಟಲ್ಲ, ಜಾತಿ ಹೇಳಿ ಪ್ರೀತಿ ಹುಟ್ಟಲ್ಲ, ಧರ್ಮ ಹೇಳಿ ಪ್ರೀತಿ ಹುಟ್ಟಲ್ಲ. ಅದು ಆಟೋಮೆಟಿಕ್ ಬರುತ್ತೆ, ಸ್ವಾಭಾವಿಕ ಬರುತ್ತೆ ಪ್ರೀತಿ ಅಂದರೆ. ಯಾವುದೇ ಸಮುದಾಯ ಆಗಿರ್ಬೋದು, ಯಾವುದೇ ಧರ್ಮದಾಗಿರ್ಬೋದು, ಆದರೆ ಪ್ರೀತಿ ಒಂದು ಬೆಲೆ ಬೇಕಲ್ಲ, ಅದಕ್ಕೊಂದು ಪ್ರೀತಿಗೆ ಸೌಹಾರ್ದತೆ ಇದೆ, ಪ್ರೇಮ ಇದೆ.
ಮಾ ಒಂದು ಜಾತೀಯತೆಯನ್ನು ತೊಲಗಿಸುವಂತಿದೆ ಅದರಲ್ಲಿ ಅರ್ಥದಲ್ಲಿ. ಅದನ್ನೇ ಇವರು ದುರುಪಪಡಿಸಿಕೊಂಡು ಮಹಿಳೆಯರನ್ನ ನಾಶ ಮಾಡೋದಕ್ಕೆ ಯಾಕೆ ಕಟ್ಟಿಕೊಳ್ಬೇಕು? ಅನಾಹುತ ಮಾಡುವಂಥ ಮರಿಯಮ್ಮಳನ್ನ ಕೊಲೆ ಮಾಡುವಂಥ ಏನು ತಪ್ಪು ಮಾಡಿದಳ ಆ ಮಗಳು? ಆ ಮಗಳನ್ನ ಹುಟ್ಟು ಹುಟ್ಟಿಸಿದಂಥ ತಂದೆ ತಾಯಿಗಳಿಗೆ ಈ ಕರಳು ಸುಟ್ಟೋಗಿರೋದಲ್ಲ, ಈಗ ಆ ದುಃಖ ತಮ್ಮನುಗಳು ಬಂದಿರ್ಬೋದಲ್ಲ, ಎಷ್ಟು ನೋವನ್ನು ಅನುಭವಿಸ್ತಿರ್ಬೋದು. ಇದು ನಿಮ್ಗೆ ಕಾಣ್ತತಾ? ಇದು ಮೂರ್ಖರೇ, ಪಾಳೆಗಾರಿಕೆ ಮೂರ್ಖರೇ, ನಿಮ್ಗೆ ಹೇಳ್ತಾ ಇದೀವಿ ದೌರ್ಜನ್ಯ ಮಾಡೋರು. ನಿಮ್ಮ ದೌರ್ಜನ್ಯದ ವಿರುದ್ಧ, ನಿಮ್ಮ ಅನಾಗರಿಕ ವಿರುದ್ಧ, ನಿಮ್ಮ ಜಾತೀಯತೆ ವಿರುದ್ಧ ನಮ್ಮ ಹೋರಾಟ ಮಾಡ್ತಾ ಇದೀವಿ ನಾವು.
ಮತ್ತು ಇನ್ನೊಂದು ಸಾಮಾಜಿಕ ಇಲಾಖೆಯವ್ರ ಪಾತ್ರ ಭಾಳ, ಸಮಾಜ ಕಲ್ಯಾಣ ಇಲಾಖೆಯವ್ರದ್ದು. ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಮೂಗಿಗೆ ತುಪ್ಪ ಹಚ್ಚ ವ್ಯವಹಾರ ಮಾಡ್ತಾ ಇದ್ದಾರೆ. ಅದನ್ನು ನಾವು ಸಹಿಸಾಗಲ್ಲ. ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿಗಳು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಡಿ ಡಿ ಅವರು ಇದು ನೇರವಾಗಿ ನೀವು ಆ ಗ್ರಾಮದಲ್ಲಿ ಪೊಲೀಸ್ ಇಲಾಖೆ ಮುಖಾಂತರ ನೀವು ಕಾನೂನು ಅರಿವು ಮೂಡಿಸ್ಬೇಕು. ಕಾನೂನು ಅರಿವು ಇಲ್ಲದೆ ಹೋದ ಕಾರಣದಿಂದ ಈ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ. ಹಂಗಾಗಿ ತಾವು ದಯವಿಟ್ಟು ಮನಗೊಂಡು ಇನ್ನು ಮುಂದೆ ಈ ಥರ ಈ ಘಟನೆಗಳು ನಡಲಾರ್ದಂತಾಗ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯವರು ಮತ್ತು ಪೊಲೀಸ್ ಇಲಾಖೆಯವರು ನಿಗಾ ವಹಿಸಬೇಕು.
ಯಾವಾಗ ಘಟನೆ ಕೊಲೆ ಆಗ್ತವೆ ಅವಾಗ ಬಂದು ಶಾಂತಿ ಸಭೆ ನಡೆಸ್ತಾರೆ. ಯಾಕ ಪ್ರತಿ ಗ್ರಾಮಗಳಲ್ಲಿ ಬಂದು ಶಾಂತಿ ಸಭೆ ನಡೆಸಲ್ಲ? ಯಾಕೆ ಸೌಹಾರ್ದತೆ ಪ್ರೀತಿ ಬೇಕು ಹುಟ್ಬೇಕಂತ ಬಂದು ಮಾಡ್ತಾ ಆಡಳಿತ ಬಂದು ಮಾಡ್ತಾ ಇಲ್ಲ. ಇವತ್ತು ಪೊಲೀಸ್ ಇಲಾಖೆ ಆಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಆಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು ಮತ್ತು ಸರ್ಕಾರ ಆಗಿರ್ಬೋದು, ಯಾವುದೇ ರೀತಿಯಾಗಿ ಇಲ್ಲಿವರೆಗೂ ಒಂದು ಶಾಂತಿ ಸಭೆಯನ್ನು ನಡೆಸಿಲ್ಲ. ಊರಲ್ಲಿ ಒಂದು ಅಸ್ಪೃಶ್ಯತೆ ನಿರ್ಮೂಲನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿಲ್ಲ. ಘಟನೆಗಳು ನಡೆದ ಮಾತ್ರ ಬರ್ತಾರೆ. ದಯವಿಟ್ಟು ಈ ಸರ್ಕಾರ ಗಮನಕ್ಕೆ ತಗೊಂಡು ಒಂದು ಸೂಕ್ತ ಕಾನೂನು ಕ್ರಮ ತಗೊಂಡು ದಲಿತರಿಗೆ ದಲಿತರಿಗೆ ರಕ್ಷಣೆ, ಮಹಿಳೆಯರಿಗೆ ರಕ್ಷಣೆ ಮತ್ತು ಮುಂದಿನ ದಿನದಲ್ಲಿ ಇಂಥ ಘಟನೆಗಳು ಆಗ್ಲಾರದ ರೀತಿಯಲ್ಲಿ ಸರ್ಕಾರ ಮತ್ತು ಜಿಲ್ಲಾಡಳಿತ ನೋಡ್ಕೊಳ್ಬೇಕಾದೆ. ಅದಕ್ಕೆ ಮತ್ತು ನಾವು ಸ ಪ್ರಗತಿಪರ ಸಂಘಟನೆಗಳು, ಸಾಮಾಜಿಕ ಸಂಘಟನೆಗಳು, ವಿದ್ಯಾರ್ಥಿ ಯುವಜನರ ಸಂಘಟನೆಗಳು ಸೇರಿ ಕೈ ಜೋಡಿಸಿ ಇವತ್ತು ಜನರನ್ನು ಎಚ್ಚೆಸ್ ಎಚ್ಚೆತ್ತಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಪ್ರೀತಿ ಮಾಡುವಾಗ ಜಾತಿ ಕಂಡಿಲ್ಲ ರೀ ಅವ್ರಿಗೆ.
ಹ್ಮ್
ಈಗ ಎಲ್ಲ ಅದು ಉಪಯೋಗಿಸ್ಕೊಂಡು ಆಮೇಲೆ ಕೀಳು ಜಾತಿ ಅಂತ ಗೊತ್ತಾಗೈತ್ರಿ ಅವ್ರಿಗೆ.
ಹ್ಮ್
ಅವಾಗೆಲ್ಲ ಗೊತ್ತಾಗಿಲ್ಲ ಅವ್ರಿಗೆ ಪ್ರೀತಿ ಮಾಡ್ಬೇಕಾದ್ರೆ. ಈಗ ಅರಿವಾಗಿ ಈ ತರ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿದಾರೆ ಅವ್ರು. ಹದ್ಮೂರ್ ಜನ ರೀ ಅವ್ರು, ಹದ್ಮೂರ್ ಜನ ಸೇರಿ ಬಲವಂತಾಗಿ ವಿಷ ಹಾಕಿದಾರೆ ಅವ್ರು.
ಹ್ಮ್
ಇವಾಗ ಒಂಬತ್ ಜನ ಅರೆಸ್ಟ್ ಆಗಿದ್ದಾರೆ, ಇನ್ನು ಇನ್ನು ಉಳಿದವ್ರು ನಾಲ್ಕು ಜನ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಖಂಡಿತ ಅರೆಸ್ಟ್ ಮಾಡ್ಲೇಬೇಕ್ರಿ.
ಚಪ್ಪಾಳೆ ಹೆಂಗ ತಟ್ಲಿ, ಚಾಕ್ಲೇಟು ಅದೆಂಗ್ ತಿನ್ಲಿ.
ಬಹಳ ಪ್ರಮುಖವಾಗಿ ಈ ದೇಶ ಹಳ್ಳಿಗಳಿಂದ ಕೂಡಿರ್ತಕ್ಕಂಥ ದೇಶ. ಹಳ್ಳಿಗಳಲ್ಲಿ ಈ ಜಮೀನ್ದಾರಿಕೆ ಅನ್ನೋಂಥದ್ದು ಅಥವಾ ಪಾಳೆಗಾರಿಕೆ ಅನ್ನೋಂಥದ್ದು ಇನ್ನೂ ಜೀವಂತ ಇದೆ ಅನ್ನೋದಕ್ಕೆ ಈ ಥರದ ಘಟನೆಗಳು ಸಾಕ್ಷಿ ಆಗ್ತವೆ.
ಹ್ಮ್.
ಬಹಳ ಪ್ರಮುಖವಾಗಿ ಈ ಘಟನೆಗಳು ಸಂಗನಾಳದ ಏನು ಯಮನೂರಪ್ಪನ ಕೊಲೆ ಮತ್ತು ವಿಠಲಾಪುರದ ಮರಿಯಮ್ಮಳ ಕೊಲೆಗೆ ಒಂದು ಸಾಮ್ಯತೆ ಇದೆ. ಎರಡೂ ಕೊಲೆಗಳು ಸಹ ನಡೆದಿರ್ತಕ್ಕಂಥದ್ದು ಜಾತಿಯ ಕಾರಣಕ್ಕಾಗಿ. ಇವರು ಮಾದಿಗ ಸಮಾಜಕ್ಕೆ ಸೇರಿರ್ತಕ್ಕಂಥ, ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ತಳ ಸಮುದಾಯಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿಗಳನ್ನ ಕಾರಣಕ್ಕಾಗಿಯೇ ನಡೆದಿರ್ತಕ್ಕಂಥ ಕೊಲೆಗಳಂತ ನನಗನ್ನಿಸ್ತದೆ. ಅಲ್ಲಿ ಸಂಗನಾಳದಲ್ಲಿ ಈ ಏರ್ ಕಟ್ಟಿಂಗ್ ಮಾಡಿಸೋ ಕ ಸಲುವಾಗಿ ನೀನು ಮಾದಿಗ ಜಾತಿಗೆ ಸೇರಿದವನಾಗಿದ್ದಿ, ನೀನು ಮೊದಲು ಮಾಡೋದಿಲ್ಲ ಅನ್ನೋ ಕಾರಣಕ್ಕಾಗಿ ಕೊಲೆ ನಡೆದಿದ್ರೆ, ಇಲ್ಲಿ ಮಾದಿಗ ಹೆಣ್ಮಗಳಿಗೆ ಪ್ರೀತಿಸಿ ಮೋಸ ಮಾಡಿ ನಂಬಿಸಿ ಮದುವೆ ಆಗಿ ಮನೆಯಲ್ಲಿ ಇಟ್ಕೊಂಡು ಆ ನಂತರ ಆಕೆಗೆ ವಿಷಪ್ರಾಶನ ಮಾಡೋದ್ರ ಮೂಲಕ ಒಡೆದುಕೊಳ್ತಕ್ಕಂಥ ಮನಸ್ಥಿತಿ ಇದೆಯಲ್ಲ, ಇದು ಜಾತಿ ಒಂದು ಏನು ಜಾಡ್ಯಕ್ಕೆ ಒಳಗಾಗಿರ್ತಕ್ಕಂಥ ಮನಸ್ಥಿತಿ. ಇದನ್ನ ಬಿತ್ತುವಂತ ಪೋಷಿಸುವಂತ ಶಕ್ತಿಗಳು ಇನ್ನು ಜೀವಂತ ಇದ್ದಾವೆ ಅನ್ನೋದಕ್ಕೆ ಇವು ಸಾಕ್ಷಿ ಆಗ್ತಾವೆ.
ಬಿಡಿ, ಅವ್ರ ಆರೋಪಿಗಳ ಎಲ್ಲವರು ಸಿಕ್ಕ ಮೇಲೆ ಜಾಮೀನಿಗೆ ಅಬ್ಜೆಕ್ಷನ್ ನೀವೇ ಮಾಡಬೇಕು. ಮಾನ್ಯ ಡಿ ಎಸ್ ಪಿ ಅವರೇ, ಜಾಮೀನು ಕೂಡ ನೀವೇ ಅಬ್ಜೆಕ್ಷನ್ ಮಾಡಬೇಕು. ಅವ್ರಿಗೆ ಜಾಮೀನೇ ಸಿಗಬಾರ್ದು, ಜಾಮೀನೇ ಸಿಗಬಾರ್ದು. ಜಾಮೀನಿಗೆ ಅವಕಾಶ ಮಾಡಿಕೊಟ್ರೆ ನೀವು ಕೂಡ ಅದರಲ್ಲಿ ಕೈ ಜೋಡಿಸಿರಿ ಅಂತ ಅರ್ಥನೇ. ಆರೋಪಿಗಳ ಜೊತೆ ನೀವು ಕೂಡ ಕೈ ಜೋಡಿಸ್ತೀರಿ. ಇದಾಗದಂತೆ ನಿಮ್ಮಲ್ಲಿ ಆರೋಪ ಬರದಂತೆ ತಡಿಬೇಕು. ಮಾನ್ಯ ಪೊಲೀಸ್ ಇಲಾಖೆಯವರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ನ್ಯಾಯ ಸಿಗೋವರೆಗೆ ನಾವು ಹೋರಾಟ ನಿಲ್ಲೋದಿಲ್ಲ.
ದಣಿಸಬೇಕಿದೆ ನಿಜ ಚರಿತ್ರೆಯ ಬಿಚ್ಚಿಡಬೇಕಿದೆ ಒಡಲ ಲಾವ ದಣಿಸಬೇಕಿದೆ ನಿಜ ಚರಿತ್ರೆಯ ಬಿಚ್ಚಿಡಬೇಕಿದೆ ಎಂದು ಮುಳುಗ.
ಹುಡುಗಿನ ನಿಮ್ಮನೇಲಿ ಇದ್ದವ್ರನ್ನ ಏನಾದ್ರು ಮದುವೆ ಮಾಡಿಕೊಂಡಿದ್ರೆ ಅವ್ರು ಕೂಡ ಕೊಲೆ ಮಾಡಕ್ಕಾಗ್ತಿತ್ತಾ? ಅವರು ನಿಮ್ ತರ ಅಕ್ಕ ತಂಗಿಯರಲ್ವಾ? ಅವರು ನಿಮ್ಮ ತರ ಮಕ್ಕಳು ಅಲ್ವಾ? ಯಾಕೆ ಈ ಪ್ರೀತಿ ದ್ವೇಷವನ್ನ ಹುಟ್ಟಾಕ್ತಿದ್ರ ಅನ್ನೋದು ಮಾತ್ರ ಕೂಡ ನಾನು ಖಂಡಿಸ್ತಾ ಇದ್ದೀನಿ. ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ವರಿಷ್ಠ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ನೇರವಾಗಿ ಏನು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಈ ಒಂದು ಹೋರಾಟದ ಕೊನೆಯ ಅಸ್ತ್ರವಾಗಿರ್ಬೇಕು ಹೊರತು ಮತ್ತೆ ಪುನಃ ಏನಾದರೂ ಹೋಟೆಲ್ಗಳಾಗಿರ್ಬೋದು, ಬಾರ್ಬರ್ ಶಾಪುಗಳಲ್ಲಾಗಿರ್ಬೋದು, ಅಥವಾ ಇನ್ನಿತರ ಯಾವುದೇ ಪ್ರೇಮ ಯುವಕ್ಕಾಗಿ ಕೊಲೆ ಆಗುವಂಥದ್ದು ಅಥವಾ ಜಾತಿ ತಾರತಮ್ಯ ನಡೆಯುವಂಥದ್ದು ಏನಾದರೂ ಕಂಡ್ರೆ ನಾವು ಉಗ್ರವಾಗಿ ಯಾವ ಏನು ಫಸ್ಟು ಆ ಸಂದರ್ಭದಲ್ಲಿ ಯಾರು ಸ್ಪಂದನೆ ಮಾಡೋದಿಲ್ಲ, ಆ ಸಂಬಂಧ ಏನು ಪಟ್ಟ ಸಚಿವರಾಗಿರ್ಬೋದು, ಜಿಲ್ಲಾ ಅಧಿಕಾರಿಗಳಾಗಿರ್ಬೋದು ಮತ್ತು ಎಸ್ ಪಿ ಆಫೀಸ್ಗೆ ಕೂಡ ಮುಂದಿನ ದಿನಗಳಲ್ಲಿ ಇಡೀ ಕೊಪ್ಪಳ ಜಿಲ್ಲೆಯಲ್ಲ ಇಡೀ ರಾಜ್ಯಾದ್ಯಂತ ಕರೆ ಕೊಟ್ಟು ಈ ಕೊಪ್ಪಳ ಜಿಲ್ಲೆಯಲ್ಲೇ ನಾವು ಹೋರಾಟ ರಾತ್ರಿ ರಾತ್ರಿಯನ್ನ ಧರಣಿಯನ್ನ ಸತ್ಯಾಗ್ರಹವನ್ನು ಕೂಡ ಮಾಡಬೇಕಾಗಿತ್ತು ಆಗ್ತೈತೆ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ತಿಂದಾನಂತ ಹೇಳಿ ಕೊಲೆಯಾಗ್ಯಾನೋ ನನ್ನ ತಮ್ಮ. ಗೋಮುಖ ವ್ಯಾಘ್ರರಿಂದ ಸಿಗಬೇಕೈತೋ ಸ್ವಾತಂತ್ರ್ಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.